ಆದ್ರೆ ಜನರ ಭಾವನೆಗಳು ಕೂಡ ಇದರ ಜೊತೆ ಸೇರ್ಕೊಂಡಿದೆ. ಈಗ Banu Mushtaq ಅವರನ್ನ ಉದ್ಘಾಟನೆ ಕರೆದಿರೋದಕ್ಕೆ ತೀವ್ರ ಆಕ್ಷೇಪ, ವಿವಾದ ಇದೆಲ್ಲವೂ ಆಗ್ತಾ ಇದೆ. ಇದು
ಸಾಂದರ್ಭಿಕವಾಗಿ ರಾಜಕೀಯ ಅನುಕೂಲ ಪಡೆಯೋದಕ್ಕೋಸ್ಕರ ಎಲ್ಲ ಪಕ್ಷದವರು ಕೂಡ ಇದರಲ್ಲಿ ಕೈ ಆಡಿಸ್ತಾರೆ. ಬಟ್ ಸೂಕ್ಷ್ಮವಾಗಿ ಯೋಚನೆ ಮಾಡಬೇಕು. ಭಾವನೆ ನಿಜ. ಇದು ಒಕ್ಕೂಟ, ಫೆಡರಲ್ ಸಿಸ್ಟಮ್ ಅಂದ್ರೆ ಸರ್ವ ಜನಾಂಗ ನಾವಿರ್ತಕ್ಕಂಥದ್ದು, ಒಂದಲ್ಲ ಅಲ್ವಾ? ಅದರಲ್ಲೇ ಬದುಕ್ತಾ ಇದ್ವಿ. ಸ್ವಾತಂತ್ರ್ಯ ಆದಾಗಿದ್ದು ಹಂಗೆ ಆಗಿದೆ, ದೇಶನೂ ಇದೆ, ಯಾರನ್ನೂ ಎಲ್ಲೂ ಓಡ್ಸಕ್ಕೂ ಸಾಧ್ಯ ಇಲ್ಲ, ಏನಿಲ್ಲ. ಆದ್ರೆ ಸೂಕ್ಷ್ಮವಾಗಿ ಧರ್ಮದ ವಿಚಾರ ಬಂದಾಗ, ಭಾಷೆ ವಿಚಾರ ಬಂದಾಗ, ಪದ್ಧತಿಗಳ ವಿಚಾರ ಬಂದಾಗ ಅವ್ರವ್ರಿಗೆ ಬಿಟ್ಟಿದ್ದ ವಿಚಾರ ಆಗುತ್ತೆ. ಇಲ್ಲಿ Banu Mushtaq ಅವರು ಒಂದು ವ್ಯಕ್ತಿಯಾಗಿ ನಾವು ನೋಡೋ ಹಾಗಿಲ್ಲ. ಅವರಿಗೆ ಬಂದಿರತಕ್ಕಂಥ ರಾಷ್ಟ್ರೀಯ ಅಂತಾರಾಷ್ಟ್ರೀಯ ಮಟ್ಟದ ಪ್ರಶಸ್ತಿಯ ವಿಚಾರದಲ್ಲಿ ದಸರಾ ಒಂದು ನಾಡ ಹಬ್ಬನೂ ಆಗಿರೋದ್ರಿಂದ ದಸರಾದಲ್ಲಿ ನಾಡ ಹಬ್ಬಕ್ಕೆ ಇದು ಹಿಂದೂದ ದೇವತೆ ಆ ದೇವತೆ ಪ್ರಶ್ನೆ, ದೇವತೆ ಪ್ರಶ್ನೆ ಬರೋದಿಲ್ಲ, ಹಬ್ಬ. ಈ ಹಬ್ಬದಲ್ಲಿ ಎಲ್ಲರೂ ಭಾಗಿಯಾಗಬೇಕಾಗಿರೋದ್ರಿಂದ ಇದನ್ನು ದೊಡ್ಡದು ಮಾಡೋ ಅಗತ್ಯ ಇಲ್ಲ. ಪಕ್ಷದ ಅಧ್ಯಕ್ಷನಾಗಿ ನಾನು, ಆಮ್ ಆದ್ಮಿ ಪಾರ್ಟಿಯ ಅಧ್ಯಕ್ಷನಾಗಿ ಸಮಾಜವಾದದ ಹಿನ್ನೆಲೆಯಲ್ಲಿ ಸರ್ವರಿಗೂ ಒಂದೇ ರೀತಿಯ ಭಾವನೆ ಇರಬೇಕು ಅನ್ನೋದ್ರಿಂದ ತಪ್ಪಿಲ್ಲ, ಅದನ್ನ ಅನುಸರಿಸ್ಕೊಂಡು ಹೋಗಬೇಕಾಗಿದೆ. ಮತ್ತು ಆಯಮ್ಮ ಎಲ್ಲಾದ್ರೂ ಒಂದ್ ಕಡೆ ಮಾತಾಡ್ತಾ ಇದ್ರ ಬಗ್ಗೆ ಅಭಿಪ್ರಾಯಗಳು ಹೇಳಿದಾಗ ಅದರಲ್ಲಿ ಬೇಸರ ಆದ್ರೆ ಮಾತಾಡ್ಬೋದೇ ಹೊರತು ಅದಕ್ಕೆ ಮುಂಚೆ ಮಾಡೋದಕ್ಕೆ ಮುಂಚೆನೆ, ತಗೊಳೋದಕ್ಕೆ ಮುಂಚೆನೆ, ಅದನ್ನ ಇನಾಗ್ರೇಷನ್ ಮಾಡೋದಕ್ಕೆ ಮುಂಚೆನೆ ಹೆಂಗ್ ಮಾಡಿದ್ರೆ ಹಿಂದೆ ಮಾಡಿಲ್ವರ. ಈಗ ನಿಸಾರ್ ಅಹಮದ್ ಅವರಿದ್ರು, ಆಮೇಲೆ ಅಬ್ದುಲ್ ಕಲಾಂ ಅಂತವರು, ಬೇರೆ ಬೇರೆ ಧರ್ಮದವರು ಅಧ್ಯಕ್ಷರಾಗಿದ್ದಾರೆ, ಪ್ರೈಮ್ ಮಿನಿಸ್ಟರ್ ಆಗುವ ಸಾಧ್ಯತೆಗಳಿದೆ, ಇನ್ನೂ ಏನೇನೋ ಇದೆ. ಆಮೇಲೆ ದೇವಸ್ಥಾನಕ್ಕೆ ಇಂಥವ್ರು ಬರಬೇಕು ಇಂಥವ್ರು ಬರಬಾರ್ದು ಅಂತ ಏನಿಲ್ಲ. ಅವರವ್ರ ಧರ್ಮದ ಆಚರಣೆ ದೇವಸ್ಥಾನದಲ್ಲಿ ಮಾಡ್ತೀವಿ. ನಾನು ಹೋಗಿ ನನ್ನ ಭಕ್ತಿಯನ್ನು ತೋರಿಸೋದಕ್ಕೆ, ನಾನು ನಮಸ್ಕಾರ ಮಾಡೋದಕ್ಕೆ ಬೆಟ್ಟ ಹತ್ತಬಾರ್ದು, ಅದು ಮಾಡಬಾರ್ದು ಅಂತಕ್ಕಂಥದ್ದೆಲ್ಲ ಸಣ್ಣತನದ ಮಾತಾಗುತ್ತೆ ಅನ್ನೋ ದೃಷ್ಟಿಯಿಂದ ಹೇಳ್ತೀನಿ. ಇದನ್ನ ಇಲ್ಲಿಗೆ ಬಿಡಬೇಕು. ಏನ್ ಸರ್ಕಾರ ತೀರ್ಮಾನ ತಗೊಂಡಿದ್ರು ಅದು ಸರಿ ಇದೆ.
ಅವ್ರು ಹಿಂದೊಮ್ಮೆ ಕನ್ನಡದ ಬಗ್ಗೆ ಮಾತನಾಡಿದ್ದು ಬಹಳ ಚರ್ಚೆಗೆ, ಅಂದ್ರೆ ಭುವನೇಶ್ವರಿ ದೇವತೆ ಅಂತ ಮಾಡ್ಬಿಟ್ಟಿದ್ದೀರಿ ನೀವು, ಅರ್ಶಿನ ಕುಂಕುಮ ಹಾಕ್ಬಿಟ್ಟಿದ್ದೀರಿ.
ಅರಿಶಿನ ಕುಂಕುಮ ಎಲ್ಲ ಹಾಕಿ ಅದು ಮುಸ್ಲಿಮರು, ಅದಕ್ಕೆ ಕನ್ನಡ ಮಾತಾಡಲ್ಲ.
ಅದು ಒಂದು ನಾನು ಅದು ಪೂರ್ತಿ ಮಾತಾಡಕ್ ಮುಂಚೆ ಯಾವ ಸಂದರ್ಭದಲ್ಲಿ ಯಾವ ಸಾಂದರ್ಭಿಕವಾಗಿ ಮಾತಾಡಿದರೂ ಪೂರ್ತಿ ಗೊತ್ತಿಲ್ಲ. ಮಾತಾಡುವ ವಾಕ್ಯ ಹಿಂದೆ ಮುಂದೆ ಮತ್ತು ಅವತ್ತಿನ ಸಂದರ್ಭದಲ್ಲಿ ಯಾವ ಉದ್ದೇಶದಿಂದ ಹೇಳಿದಾರೋ ಅದು ಗೊತ್ತಿಲ್ಲದೆ ಇರೋದ್ರಿಂದ ಅದ್ರ ಬಗ್ಗೆ ನೆಗೆಟಿವ್ ಆಗ್ಲಿ ಪಾಸಿಟಿವ್ ಆಗ್ಲಿ ನಾನು ಮಾತಾಡೋದಿಲ್ಲ.
ಸರ್, ಈ ಧರ್ಮಸ್ಥಳದ ಪ್ರಕರಣವನ್ನು ಹೇಗೆ ನೋಡುತ್ತೆ ಸರ್?
ಧರ್ಮಸ್ಥಳ ಇದು ನಮ್ಮ ದೇಶದಲ್ಲಿ ಒಂದು ದೇವರನ್ನ ಧಾರ್ಮಿಕ ವಿಚಾರದಲ್ಲಿ ನಂಬಿಕೆ ಇಟ್ಕೊಂಡಿದ್ದೀವಿ. ಉರುಳು ಸೇವೆ ನಿಲ್ಲಿಸಬೇಕು ಅಂದೋ ಮೂಢನಂಬಿಕೆ ನಿಲ್ಲಿಸಬೇಕು ಅಂತ ಯಾವುದೂ ಹಾಗೇ ಇಲ್ಲ. ಹಾಗಾಗಿ ಈಗ ತಿರುಪತಿ ನಾಸ್ತಿಕರು ಆಸ್ತಿಕರು ಅರ್ಧಂಬರ್ಧ ಇರ್ತಕ್ಕಂಥವ್ರು ನಮ್ಮಲ್ಲಿದ್ದೀವಿ. ಅದು ಯಾವುದು ಮುಖ್ಯ ಅಲ್ಲ, ಅವ್ರವ್ರಿಗೆ ಬಿಟ್ಬಿಡ್ಬೇಕಾಗಿದೆ. ಆದ್ರೆ ಧರ್ಮಸ್ಥಳದಲ್ಲಿ 30 ವರ್ಷದ ಕಥೆ ಆಗಿರೋದ್ರಿಂದ ಸತ್ಯ ಏನು ಅಷ್ಟು ಸುಲಭನಾಗಿ ಸಿಕ್ಕದೇ ಇರೋದ್ರಿಂದ ಇದನ್ನ ಇಷ್ಟು ದೊಡ್ಡದು ಮಾಡೋದು ಅಗತ್ಯ ಇಲ್ಲ. ಇದು ಏನೋ ಈಗ ಒಂದು ರೀತಿಯಲ್ಲಿ ಧಾರ್ಮಿಕ ಕ್ಷೇತ್ರದ ಪ್ರಮುಖರು ಹೆಗ್ಡೆಯವರು ಕೂಡ SIT ಅನ್ನು ಒಪ್ಪಿ ನ್ಯಾಯ ಆಚೆಗೆ ಬರಲಿ ಅಂತ ಹೇಳಿರೋದ್ರಿಂದ ನಾನು ಅದನ್ನ ಹೇಳ್ತೀನಿ, ನ್ಯಾಯ ಆಚೆಗೆ ಬಂದ್ಬಿಡ್ಲಿ. ಯಾರ್ದು ಸತ್ಯ ಯಾರ್ದು ನಿಜ, ಬುರುಡೆ ನಿಜಾನೋ ಅದು ಅಲ್ಲ ಅನ್ನೋದು ಆಚೆ ಹೆಂಗ್ ಕೈ ಹಾಕ್ಬಿಟ್ಟಿದ್ದಾರೆ. ಕೈ ಹಾಕಿರುವಾಗ ಪೂರ್ತಿ ಹೊರಗಡೆ ಬಂದು ಸ್ವಚ್ಛ ಆಗ್ಲಿ, ಶುದ್ಧ ಆಗ್ಲಿ.